ಪ್ರತಿ ಭಾನುವಾರ ಬಂತಂದರೆ ಈ ಏರಿಯಾದಲ್ಲಿ ಒಂಥರ ಹಬ್ಬದ ಥರ ವಾತಾವರಣ. ಯಾಕಂದರೆ ಫ್ಯಾನ್ಸ್ಗಳು ತುಂಬ ಪ್ರೀತಿಯಿಂದ ಬೇರೆ ಬೇರೆ ಭಾಗಗಳಿಂದ ಹುಡ್ಕೊ ಬರ್ತಾರೆ. ಸೊ ಅಭಿಮಾನಿಗಳನ್ನ ಈ ಥರ ಮತ್ತೆ ಮತ್ತೆ ಭೇಟಿ ಆಗೋದು ಖುಷಿ ಇದೆಯಲ್ಲ, ಎಷ್ಟು ನಿಮಗೆಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಅಂತ?
ಮನ್ಸಾರೇ ಬಂದು ಆಶೀರ್ವಾದ ಮಾಡ್ತಾರೆ. ಎಷ್ಟೋ ತಾಯಂದರು ಬಂದು ಆಶೀರ್ವಾದ ಮಾಡ್ತಾರೆ, ಜೊತೆಗೆ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ.
ಹಾಂ.
ಅಂದರೆ ನಿಜವಾಗ್ಲೂ I feel nice.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬಾ ಖುಷಿಯಾಗತ್ತೆ.
ಹ್ಞೂ
ಆ್ಯಂಡ್ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ಅನಿಸುತ್ತೆ. ಇನ್ಸ್ಟೆಡ್ ಆಫ್ ವೇಸ್ಟಿಂಗ್ ಟೈಮು ಇನ್ನೆಲ್ಲೋ TV ನೋಡಿಕೊಂಡು ಇನ್ನೆಲ್ಲೋ ಫ್ರೆಂಡ್ಸ್ ಜೊತೆ ಹೋಗಿ ಅಡ್ಡಾಡೋದಕ್ಕಿಂತ ಇದು ಒಂದು ಕ್ವಾಲಿಟಿ ಟೈಮ್ ಅಂತ ಜೆನ್ಯೂನ್ ಆಗಿ ಅನಿಸುತ್ತೆ.
ಹ್ಞೂ.
So I am really happy for that.
Yes, ಒಂದಷ್ಟು ಬೇಡಿಕೆಗಳ ಜೊತೆ ಬರ್ತಾರೆ. ಒಂದು ಮಗುನ ಕರ್ಕೊಂಡು ಮಗು ಒಂದು ಹೆಸರು ಇಡಿ, ಆ ಥರ ಏನೋ ಒಂದು ಆ ಥರದ ಆಸೆಗಳೆಲ್ಲ ವ್ಯಕ್ತಪಡಿಸ್ತಾರೆ. ಹೇಗಿರುತ್ತೆ?
ಇಲ್ಲ, ಮಗು ಹೆಸರಿಡಿ ಅಂತ ಅಂದಾಗ ಅವ್ರು ಎಷ್ಟೇ ಫೋರ್ಸ್ ಮಾಡಿದ್ರು ಅದನ್ನು ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಶಾಸ್ತ್ರೋಕ್ತವಾಗೇ ಮಕ್ಕಳ ಹೆಸರು ಇಡಬೇಕು. ನಮ್ಮ ಆ್ಯಸ್ಟ್ರಾಲಜಿ ಪ್ರಕಾರನೇ ಇಡಬೇಕು. ನಮ್ಮ ಹಿಂದೂ ಕಲ್ಚರಲ್ಲೇ ಇದೆ. ಸೊ ಹೆಸರು ನಾಮ ಅದೆಲ್ಲ ಇರುತ್ತಲ್ಲ, ಸೊ ಅದನ್ನು ಫಾಲೋ ಮಾಡಬೇಕು ಅಂತ ಅಭಿಮಾನ ಎಲ್ಲ ಅದಕ್ಕಿಂತ ಏನು ದೊಡ್ಡದಲ್ಲ. ಸೊ ನಾನು ಯಾವುದೇ ಕಾರಣಕ್ಕೂ ಅದನ್ನು ಮಾತ್ರ ಹೇಳೋಕ್ಕೋಗಲ್ಲ. ಇನ್ನು ಇನ್ಫ್ಯಾಕ್ಟ್ ಅವರೇ ಹೆಸರಿಟ್ಟಾದಮೇಲೆ ಕಿವಿಯಲ್ಲಿ ಹೇಳು ಅಂದಾಗ ಹೇಳಿರೋದು ಉಂಟು.
ಓಕೆ.
ಬಟ್ ನಾನೇ ಹೆಸರಿಡು ಅಂದಾಗ ಎಷ್ಟೇ ಫೋರ್ಸ್ ಮಾಡಿದ್ರು ಅದು ನಾನು ಎಕ್ಸೆಪ್ಟ್ ಮಾಡಲ್ಲ ಅದು.
ಪ್ರತಿ ಭಾನುವಾರ ಎಷ್ಟು ಹೊತ್ತು ಅಂತ ಅಂದ್ಬಿಟ್ಟು ಇದಕ್ಕೆ ಅಂತ ಮೀಸಲಿಟ್ಟಿರ್ತೀರ?
ಈಗ 1.5 ಅವರ್ ಆಗಿದೆ, ಇನ್ನೂ ಒಂದು 2 ಅವರ್ಸ್ ಆಗುತ್ತೆ.
ಪ್ರತಿ ವೀಕ್ ಹೀಗೇನೆ?
ಹಾಂ ಹಾಂ ಬ್ರೋ, ಪ್ರತಿ ಸಹ
ಹಾಂ, ಪ್ರತಿ ವೀಕ್ ಹೀಗೇನೆ ಇರ್ತಾರೆ ಜನ.
ವೀಕೆಂಡ್ ಪ್ಲಾನ್ ಅಂತ ಏನು ಇರಲ್ವಾ ಸರ್? ಫ್ಯಾಮಿಲಿ ಜೊತೆ ಹೊರಗಡೆ ಹೋಗೋದು ಆ ಥರ ಏನು ಪ್ಲಾನ್ಸ್ ವೀಕೆಂಡೇ ಇಲ್ವಾ ಅಂತ ನಿಮ್ಗೆ ಹಂಗಂತ?
ಫ್ಯಾಮಿಲಿ ಜೊತೆನೆಲ್ಲ ಮೇಡಮ್ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಇದು VIPಗಳಲ್ವಾ ಸರ್?
ಹಾಂ, ಪರವಾಗಿಲ್ಲ.
ಎಸ್, ಮಾರ್ಟಿನ್ ಸರ್, ಇನ್ನೇನು ಕೆಲವೇ ದಿನಗಳು ಲೆಕ್ಕ ಹಾಕಬಹುದು, ಗಂಟೆಗಳು ಲೆಕ್ಕ ಹಾಕ್ಬೋದು.
VIPಗಳು
ಹಾಂ,
ಯಾವ ಥರ ಕೆಲಸ ನಡೀತಿದೆ
ಅಕ್ಟೋಬರ್ 11. ಜೆನ್ಯೂನಾಗಿ ಹೇಳಬೇಕು ಅಂದರೆ ನಮಗೆ ಬಡ್ಜೆಟ್ ಕನ್ಸ್ಟ್ರೈನ್ ಇದೆ. ಇರೋ ಬಡ್ಜೆಟಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಬೇಕು ಮಾಡ್ತಾಯಿದ್ದೀವಿ. This too will pass definitely. ಮಾಡ್ತಾಯಿದ್ದೀವಿ ಮೇಡಮ್, ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾಯಿದ್ದೀವಿ ಟು ರೀಚ್ ಔಟ್ ಪೀಪಲ್. ನಮ್ಮ kannada ಕಲಾಭಿಮಾನಿಗಳು ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಒಂದು ಪ್ರಯತ್ನ ಮಾಡಿದ್ದೀವಿ. ಈಗ ಪಬ್ಲಿಸಿಟಿ ಅಗ್ರೆಸಿವ್ ಆಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಒಂದು ಲಿಮಿಟೆಡ್ ಬಡ್ಜೆಟಲ್ಲಿ. Definitely will come out.
Sir? ಈಗ
Censor ಆಗಿದೆಯಾ ಸರ್ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಏನೋ ಹೋಗ್ತಾ ಇದೆಯಾ ನಾಳೆ?
ನಾಳೆನೇ ಸೆನ್ಸರ್.
ಫ್ಯಾನ್ಸ್ ಎಲ್ಲ ಬಂದು ಡೈಲಾಗ್ ಹೇಳುವಾಗ ಅಥವಾ ಹಾಡುಗಳೆಲ್ಲ ಹೇಳುವಾಗ ಧ್ರುವ ಸರ್ ಯಾಕೆ ಏನು ಎಕ್ಸ್ಪ್ರೆಷನ್ ಕೊಡೋದಿಲ್ಲ, ಸುಮ್ಮನೆ ನಿಂತಿರ್ತಾರೆ ಅನ್ನೋದು ಒಂದು ವೈರಲ್.
ಏನು ಮೇಡಮ್, ಅವ್ರು ಹಾಡು ಆಡಿದಾಗ ಒಂದು ಡಾನ್ಸ್ ಮಾಡ್ಬೇಕಾ ಈಗ?
ಅಂದ್ರೆ ಅಲ್ಲ ಸರ್, ಸ್ಮೈಲ್ ಮಾಡಲ್ಲ ಸುಮ್ಮನೆ, ಅಂದ್ರೆ ಆಡುವಾಗ ಒಳಗೆ ಹೋಗಿರ್ತಾರೆ ಹೆಂಗೆ ಅಂತ ಹೇಳಿ ಏನ್ ಹೇಳಿ?
ಇಲ್ಲ, ಏನು ಬರ್ದಿದ್ದಾರೆ, ಯಾಕೆಂದರೆ ನಮಗೆ ಇಲ್ದಿರೋ ಟ್ಯಾಲೆಂಟ್ ಅವರಲ್ಲಿದೆ. ಸೊ ಬರ್ದಿದ್ದಾರೆ ಅಂದಾಗ ನಾನು ಕೇಳಬೇಕಲ್ಲ, ಸೊ ಕಾನ್ಸಂಟ್ರೇಟ್ ಮಾಡಿ ಕೇಳ್ತಾ ಇರ್ತೀನಿ. ತುಂಬ ಕಲಿಯೋದಿದೆ ಮೇಡಮ್ ಎಲ್ಲರಿಂದನೂ. ನಮ್ಮ ಮನೆಗೆ ಇವಾಗ ಇವರೆಲ್ಲರೂ ಬೆಳಗಿನ ಜಾವ ಎದ್ದು ಇವಾಗ ಹುಬ್ಳಿ, ಧಾರವಾಡ, ದಾವಣಗೆರೆಯಿಂದೆಲ್ಲ ಬರ್ತಾರೆ ಅಂದರೆ ನಾನು 10:30 ಮೀಟ್ ಮಾಡ್ತೀನಿ ಅಂದರೆ 4 ಗಂಟೆಗೆ ಹೊರಟಿರ್ತಾರೆ, ಸ್ವಂತ ದುಡ್ಡಲ್ಲಿ ಬರ್ತಾರೆ, ಅವರೇ ದುಡ್ದಿರೋ ಅಂಥ ದುಡ್ಡಲ್ಲಿ ಬರ್ತಾರೆ. ಸೊ ನೈಟ್ ಬೇಗ ಮಲ್ಕೊಂಡು ಬೆಳಿಗ್ಗೆ ಬಸ್ ಇಟ್ಕೊಂಡು, ಅಥವಾ ಅದರಿಂದ ನಾವೇನು ಕಲಿಬೋದು ಅಂದರೆ ಒಂದು ಪ್ರಿನ್ಸಿಪಲ್ಡ್ ಲೈಫ್, ಆರ್ಗನೈಸ್ಡ್ ಆಗಿರ್ತಾರೆ. ಸೊ ಇಲ್ಲ ಅಷ್ಟು ದೂರದಿಂದ ಬಂದು ಅಲ್ಲೆಲ್ಲೋ ಹಿಂದೆ ನಿಂತಿರ್ತಾರೆ. ನೀವು ಹೇಳ್ದಂಗೆ ಇಲ್ಲೆಲ್ಲ ಹಾಡಾಡಿ ಡೈಲಾಗ್ಸ್ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಬಂದು ಸೆಲ್ಫಿ ತೊಗೊಂಡು ಹೊರ್ಟೋಗ್ತಾರೆ. ಅವರಿಂದ ನಾವು ಪೇಷನ್ಸ್ನ ಕಲಿಬೋದು. ಇಲ್ಲಿ ಬಂದು ನನಗಿಂತ ಚೆನ್ನಾಗಿ ಡೈಲಾಗ್ ಹೇಳಬೇಕು ಅಂತಾರೆ, ಚೆನ್ನಾಗಿ ಹೇಳ್ತಾರೆ. ಇನ್ನು ಕೆಲವರು ಹಾಡು ಹಾಡ್ತಾರೆ. ಸೊ ಅದರಿಂದ ನಾವು ಅವ್ರ ಕಾನ್ಫಿಡೆನ್ಸ್ನ ಕಲಿಬೋದು. ಸೊ ಅವರಿಂದನೇ ಕಲಿಯೋದು ತುಂಬ ಇದೆ ಮೇಡಮ್.
ಸರ್, ಕೆಲವೇ ದಿನಗಳಲ್ಲಿ ನಿಮ್ಮ ಬರ್ತಡೇ ಇದೆ.
ಅಣ್ಣ.
ಕೆಲವೇ ದಿನಗಳಲ್ಲಿ ಬರ್ತಡೇ ಇದೆ ನಿಮ್ಮದು.
ಹ್ಞೂ ಅಣ್ಣ, ಅದನ್ನು ಹೇಳ್ದಣ್ಣ ಈಗ.
ಸರ್, ಈ ದಾವಣಗೆರೆಗೆ ಏನೋ ಶಿಫ್ಟ್, ಅಲ್ಲೇನೋ ಸೆಲೆಬ್ರೇಟ್ ಮಾಡ್ತೀರಿ ಏನೋ ಕೇಳ್ಪಟ್ವಿ ಈ ಸತಿ ಬರ್ತಡೇ ಇಲ್ಲಿ.
ಪ್ರೀ ರಿಲೀಸ್ ಇವೆಂಟು ಅಲ್ಲಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವತ್ತು ಗೊತ್ತಾಗೋಗುತ್ತೆ ಮೇಡಮ್, ನಾಳೆ ಅನೌನ್ಸ್ ಮಾಡ್ಬಿಡ್ತೀನಿ. ನಾಳೆ ಅಲ್ಲ ಅಂದರೂ ನಾಡಿದ್ದು ಪ್ರೊಡ್ಯೂಸರ್ಗೆಲ್ಲ ಅನೌನ್ಸ್ ಮಾಡಿಸ್ಬಿಡ್ತೀನಿ.
ಸರ್, ಕೆಲವರು 11ಕ್ಕೆ ಬರೋದೇ ಇಲ್ಲ, ಚಾನ್ಸೇ ಇಲ್ಲ ಅನ್ನೋ ಥರ ಎಲ್ಲ ಈಗಲೂ ಕೂಡ ಮಾತಾಡ್ತಿದ್ದಾರೆ ಹೊರಗಡೆ ಇಂಡಸ್ಟ್ರಿಲಿ, ಹಾಗೆ ಕಷ್ಟ ಇದೆ ಅಂತ ಹೇಳಿ. ಸೊ ಅಂಥವ್ರಿಗೆ ಈಗ ಕೊನೆಯ ಹಂತದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
<laughs>
Smile.
Thank you so much, thank you so much.
Thank you, thank you, thank you.
ನೀವೆಲ್ರಿಗೂ, ನಿಮಗೆಲ್ರಿಗೂ thanks time ಕೊಟ್ಟಿದ್ದಕ್ಕೆ. Love you all. Jaya Anjaneya.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.